ಅಗ್ರಿಕಲ್ಚರ್ ಟೂರಿಸಮ್ ಮಾಡಬೇಕು ಅಂತ ಮಾಡ್ತಾ ಇರೋದು. ಇಲ್ಲಿ ಬರೋ ರೈತರಿಗೆಲ್ಲ, ಬರೋಂಥ ರೈತರಿಗೆ ಉಳ್ಕೊಳ್ಳೋಕ್ಕೆ ಟೆಂಟು, ಬಾತ್ರೂಮು, ಅವ್ರು ಸ್ವಿಮ್ಮಿಂಗ್ ಮಾಡಬೇಕಂದ್ರೆ ಸ್ವಿಮ್ಮಿಂಗ್ ಪೂಲು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಈಗ ಬರುವಂಥ ರೈತರುಗಳಿಗೆ ಉಳ್ಕೊಳ್ಳೋದಿಕ್ಕೆ ವ್ಯವಸ್ಥೆ. ಹ್ಮ್ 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 ಹಾಂ ಹಾಂ ಹೌದು. ಹ್ಮ್ ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ರೆಡ್ ಖರ್ಜೂರ,
ರೆಡ್ ಖರ್ಜೂರ. ಹಾಂ, ಖರ್ಜೂರ.
ರೆಡ್ ಡೇಟ್ಸು, ಅದು ಯೆಲ್ಲೋ ಡೇಟ್ಸು.
ಹ್ಮ್ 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 ಆ ಕಡೆ ಇರುವಂಥದ್ದು.
ಹಾಂ, ಯೆಲ್ಲೋ ಡೇಟ್ಸ್, ಇದು ರೆಡ್ ಡೇಟ್ಸ್.
ಹ್ಮ್ ಹ್ಮ್
ಇದು ಆ್ಯಕ್ಚುಲಿ ನಾವು ತರಬೇಕಾದ್ರೆ ಫ್ಲವರಿಂಗ್ ಆಗಿತ್ತು.
ಹ್ಮ್ ಹ್ಮ್
ಇನ್ನು ನಿಮ್ಗೆ ನೆಕ್ಸ್ಟ್ ಇಯರ್ಗೆ ಇಲ್ಲೇ ಬುಡದಲ್ಲೇ ಕಾಯಿ ಬಿಡುತ್ತೆ.
ಹ್ಮ್ ಹ್ಮ್ ಈಗ ಈ ಥರದೆಲ್ಲ ನೀವು ತೊಗೊಂಡು ಬಂದಿದ್ರಲ್ಲ, ಇವೆಲ್ಲ ಎಲ್ಲಿ ಸಿಗುತ್ತೆ ನಿಮಗೆ?
ಎಲ್ಲ ಸರ್ಚ್ ಮಾಡಿದ್ದೀನಿ ಸರ್, ಎಲ್ಲ ಒಂದೇ ಕಡೆ ಸಿಗಲ್ಲ.
ಹಾಂ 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 ಈಗೇನಾದ್ರು ನರ್ಸರಿಯಲ್ಲಿ ತೊಗೊಳ್ತೀರಾ ಅಥವಾ ಎಲ್ಲಿ ತೊಗೊಳ್ತೀರಿ?
ನಾನು ಅಡ್ರೆಸ್ಸು ಹೇಳಿ ನರ್ಸರಿಲೇ ತೊಗೊಳ್ತಿರೋದು, ಎಲ್ಲ ಒಂದೊಂದು ಕಡೆ ತೊಗೊಂಡಿದ್ದೀನಿ.
ಹಾಂ ಹ್ಮ್
ಆಮೇಲೆ ಇಲ್ಲಿ ಯಾವುದೂ ನರ್ಸರಿ ನಾನು ವ್ಯಾಪಾರ ಮಾಡ್ತಾಯಿಲ್ಲ. ಆಮೇಲೆ
ಹ್ಮ್ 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 ಸರ್, ಇದು ಇದೆ ಕೊಕೊನಟ್ ಈ ಕಲರ್ ಇದೆ ಸರ್, ಸ್ವಲ್ಪ ಇದು ಮಾಹಿತಿ ಕೊಡಿ ಸರ್.
ಇದು ಒಂದು ವೆರೈಟಿ.
ಹಾಂ,
ಇದು ನೋಡಿ ಫುಲ್ಲು ಯೆಲ್ಲೋ ಇದೆ,
ಯೆಲ್ಲೋ ಕಲರ್ ಫುಲ್ಲು.
ರೆಡ್ ಕಲರ್ ಇದೆ, ಒಳಗಡೆ ಪಿಂಕ್ ಕೊಕೊನಟ್ ಇದೆ ನಮ್ಮ ಹತ್ರ.
ಹ್ಮ್ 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 ಹ್ಮ್
ಆಮೇಲೆ ಅದೇ ವೆರೈಟಿ ವೆರೈಟಿ ಇದರಲ್ಲೇ ವೆರೈಟಿ. ಇದು ನೋಡಿ ಮೊಕಟೋದೇವ ಅಂತೇಳಿ ಕ್ಯಾನ್ಸರ್ fruit ಇದು ನೋಡಿ.
ಹ್ಮ್ ಕ್ಯಾನ್ಸರ್. ಹಾಂ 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 ಹಾಂ
ಕ್ಯಾನ್ಸರು, BP, ಶುಗರಿಗೆ ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು.
ಓಕೆ. ಹಾಂ
ಇದು ಸಿಪ್ಪೆ ಕಟ್ ಮಾಡಿ ಎಲ್ಲ ಮಾರ್ತಾ ಇದ್ದಾರೆ.
ಹ್ಮ್ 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 ಹಾಂ
ಏ ಪೂರ ಲೇಕೆ ಜನ ರೂಬಿಲಾಲ್.
ಇಲ್ಲಿ ಫುಲ್ ರೆಡ್ ಗಿಲ್ಲಿದೆಲ್ಲ.
ಹಾಂ ಹಾಂ, ಮೊಕಟೋದೇವ ಅಂತೇಳಿ ಇದು ಗಾಡ್ ಕ್ರೌನ್ ಟ್ರೀ ಅಂತ ಅಂತಾರೆ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಇದು 3 ವರ್ಷದಿಂದ ಕಾಯಿ ಬಿಡ್ತಾನೆ ಇದೆ.
3 ವರ್ಷದಿಂದನೂ.
ಹೌದು ಹೌದು ಹೌದು.
ಓಕೆ, ಇದು ಕ್ಯಾನ್ಸರ್ ಇರುವಂಥ ವ್ಯಕ್ತಿ.
ಇದು ಹಣ್ಣು ಉಪಯೋಗ್ಸಕ್ಕೆ ಬರಲ್ಲ, ಮೇಲ್ಗಡೆ ಸಿಪ್ಪೆ ಕಿತ್ಬಿಟ್ಟು ಒಣಗಿಸಿ ಕಷಾಯ ಮಾಡ್ಕೊಂಡು ಕುಡಿಬೇಕಿದು.
ಹ್ಞೂ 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 ಈ ಕ್ಯಾನ್ಸರ್ ಪೇಷಂಟ್ಗಳಿಗೆ ತುಂಬ ಒಳ್ಳೇದು ಇದು.
ಇದು ತುಂಬ ಯೂಸ್ಫುಲ್ ಇದು. ಕ್ಯಾನ್ಸರು, BP, ಶುಗರಿಗೆ ಅಂತಲೇ ಆನ್ಲೈನಲ್ಲೇ ನಿಮಗೆ ಕೇರಳ ಕಡೆ ಎಲ್ಲ ಸುಮಾರು ಆಯುರ್ವೇದಿಕ್ ಸೆಂಟರ್ಗಳೆಲ್ಲ ಮಾರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ತುಂಬ ಕಾಸ್ಟ್ಲಿನೂ ಇದೆ ಇದು. ನಮ್ಮ ಹತ್ರ ಒಂದು 100 ಗಿಡದ ಮೇಲೆ ಇದೆ ಈ ಥರ ಮಕುಟ ದೇವ ಅಂತೇಳಿ.
ಇದ್ರ ನೇಮ್ ಏನು ಸರ್ ಹೇಳಿ ಸರ್? ಇದು ಮೊಕಟ ದೇವ ಅಂತ ಹೇಳಿ.
ಹೌದೌದು.
ಹಾಂ ಹಾಂ
ಇದು ನೋಡಿ ಕೇಸರ್ ಮ್ಯಾಂಗೋ.
ಯಾವ್ದು ಸರ್ ಇದು?
ಇದು ಕೇಸರ್ ಮ್ಯಾಂಗೋ, ಒಳ್ಳೆ ರೆಡ್ ಕಲರ್ ಆಗುತ್ತೆ ಹಣ್ಣಾದ್ಮೇಲೆ, ಸೂಪರ್ ಟೇಸ್ಟ್ ಇದು.
ಕೇಸರಿ. ಹಾಂ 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 ಹ್ಞೂ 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 ಹ್ಞೂ
ಈಗ ಇನ್ನೂ ನಿಮಗೆ ಒಂದು 25 ವೆರೈಟಿ ಮ್ಯಾಂಗೋ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಪಾಲಿ ಬ್ಯಾಗಲ್ಲಿ ಹಾಕಿ ಗ್ರೋತ್ ಮಾಡಿ ಒಂದು ವರ್ಷ 2 ವರ್ಷಕ್ಕೆ ಅದು ಇನ್ನೂ ಗ್ರೋ ಆಗೋದು.
ಹ್ಞೂ ಹ್ಞೂ ಇಲ್ಲಿ ಕೆಲವೊಂದು ಒಂದು ವಾತಾವರಣಕ್ಕೆ ಸೆಟ್ ಆಗಲಿ ಅಂತೇಳಿ ಇಲ್ಲಿ ಇಟ್ಟಿರ್ತೀರ.
ಸೆಟ್ ಆಗಲಿ ಅಂತೆಲ್ಲ. ಹೌದು.
ಸೆಟ್ ಆದ ನಂತರ ನೀವು ಅದನ್ನ ನೆಡ್ತೀರಿ.
ಇದು ಬಂದ್ಬಿಟ್ಟು ಆಲ್ ಸ್ಪೈಸಸ್ ಅಂತೇಳಿ, ಸರ್ವ ಸಾಂಬಾರ ಪದಾರ್ಥ ಅಂತೇಳಿ, ಎಲ್ಲ ಬಿರಿಯಾನಿಯಿಂದ ಹಿಡಿದು ಪಲಾವಿಂದ ಹಿಡಿದು ಎಲ್ಲದಕ್ಕೂ ಯೂಸ್ ಮಾಡ್ತಾರೆ.
ಹ್ಞೂ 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 ಹಾಂ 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 ಹೌದು, ಇದು ಈ ಹಸಿದ್ರಲ್ಲೇ ಘಮ ಘಮ ಅಂತ ಇದೆಯಲ್ಲ ಸರ್?
ಹೆಂಗಿದೆ ನೋಡಿ.
ಹಾಂ, ಫುಲ್ ಘಮ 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 ಅಂತ ಇದೆ.
ಹಾ,
ಆಲ್ ಸ್ಪೈಸಸ್ ಅಂತ, ಆಲ್ ಸ್ಪೈಸಸ್ ಸಖತ್ತಾಗಿದೆ, ಘಮ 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 ಅಂತ.
ಇದು ಬಂದ್ಬಿಟ್ಟು ನೋಡಿ, ಇದು ಫಿಂಗರ್ ಲೈಮ್.
ಹಾಂ
ನಿಮ್ಮ ಲೈಮು ಬಂದು ಬೆರಳು ಉದ್ದಷ್ಟು ಬರುತ್ತೆ.
ಹಾಂ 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 ಅಂದರೆ ಒಂದು ಲೈಮ್ ಇಷ್ಟೇ ಉದ್ದ ಬರೋದು ಅದು.
ಫಿಂಗರ್ ಲೈಮ್
ಹಾಂ, ಬೆರಳಷ್ಟು.
ಉದ್ದಕ್ಕೆ ಬರುತ್ತೆ, ಬೆರಳಷ್ಟು ಫಿಂಗರ್ ಲೈಮ್. ಇದು ಫಿಂಗರ್ ಲೈಮ್,
ಹಾಂ ಹಾಂ ಗಾತ್ರ ಒಂದು ಸ್ವಲ್ಪ ಕಡಿಮೆ ಇರ್ತದೆ.
ಫಿಂಗರ್ ಅಷ್ಟೇ ದಪ್ಪ, ಉದ್ದಕ್ಕೆ ಬರುತ್ತೆ.
ಹ್ಞೂ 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 ಉದ್ದಕ್ಕೆ ಬರುತ್ತೆ. ಹಾಂ ಹ್ಞೂ ಹ್ಞೂ
ಹಾಂ, ನಿಮಗೆ ಅದು ಇಮೇಜ್ ಕಳಿಸ್ತೀನಿ. ಇದೆಲ್ಲ ನೋಡಿ, ಇಲ್ಲಿ ರಾಮ್ ಫಲ, ಲಕ್ಷ್ಮಣ್ ಫಲ, ಸೀತಾಫಲ ಎಲ್ಲ ನಾವು ತಿಂದು ಬಿಸಾಕಿರೋದು ಹಂಗೆ ಉಟ್ಕೊಂಡಿದೆ.
ಹಾಂ ಹ್ಞೂ ಹ್ಞೂ ಇಲ್ಲಿ ಹಾಂ,
ಅದನ್ನು ನಾನು ಡಿಸ್ಟರ್ಬ್ ಮಾಡ್ದಲ್ಲೇ ಒಂದು ಕಟ್ ಮಾಡಿಲ್ಲ, ಹಂಗೆ ಬಿಟ್ಟಿದ್ದೀನಿ.
ಈಗ ತಿಂದ್ಬಿಟ್ಟು ಬಿಸಾಕಿರೋದು ಇಲ್ಲಿ ಉಟ್ಕೊಂಡಿರುವಂಥದ್ದು.
ಬಿಸಾಕಿರೋದು ದುಡ್ಡು ಕೊಟ್ಟು ತಂದಿರೋದಕ್ಕಿಂತ ತಿಂದ್ಬಿಟ್ಟು ಬಿಸಾಕಿರೋದು ಚೆನ್ನಾಗಿ ಗ್ರೋತ್ ಆಗಿದೆ.
ಹಾಂ
ಇದು ನೋಡಿ ಬಾಸ್ಮತಿ ಲೀಫ್ ಅಂತೇಳಿ, ಇದು ಬಿರಿಯಾನಿಗೆ ಯೂಸ್ ಮಾಡ್ತಾರೆ.
ಹ್ಞೂ ಹಾಂ, ಬಾಸುಮತಿ. ಹಾಂ ಹಾಂ ಹಾಂ, ಇದು ಘಮ ಘಮ ಅಂತ ಸರ್.
ಹೌದು, ಬಾಸ್ಮತಿ ಲೀಫ್ ಅಂತೇಳಿ
ಲಿಕ್ವಿಡ್. ಹಾಂ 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 ಹಾಂ
ಇದು ಹಾಕೋದು ಆಯಿತಾ. ಅದು ಪ್ಯಾಷನ್ fruit, ಪ್ಯಾಷನ್ fruit ಬಳ್ಳಿ ಅದು.
ಹ್ಞೂ
ಇದು ನೋಡಿ ಬಾಸ್ಮತಿ, ಇದು ಗ್ರಾಫ್ಟೆಡ್ ಮಾಡಿರೋದು ಇದು.
ಹ್ಞೂ
ಇದು ಸಬರ ಜಬೋಟಿಕಬ ಅಂತೇಳಿ ಮರ ದ್ರಾಕ್ಷಿ ಇದು.
ಹಾಂ ಹಾಂ
ನೀವು ಮಾಮೂಲಿ ದ್ರಾಕ್ಷಿ ನೋಡಿದ್ದೀರಲ್ವ, ಇದು ಮರ ದ್ರಾಕ್ಷಿ, ಮರದಲ್ಲೇ ಹಿಂಗೆ ಬಿಡ್ಕೊಳ್ಳುತ್ತೆ.
ಹಾಂ, ಇದು ಮರ ದ್ರಾಕ್ಷಿ ಅಂತ. ಹಾಂ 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 ಹ್ಞೂ
ಹಾಂ, ಸಬರ ಜಬೋಟಿಕಬ ಅಂತೇಳಿ.
ಹ್ಞೂ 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 ಹಾಂ ಹಾಂ ಹಾಂ, ಹತ್ತಿ ಹಣ್ಣು ಥರ ಸೇಮ್.
ಏನು ಬಿಡುತ್ತಲ್ಲ.
ಹಾಂ, ಹಾಗೆ ಬಿಡುತ್ತೆ. ಹಾಂ
ಇದು ನೋಡಿ ಪಿಂಕ್ ಬನಾನ. ನಮ್ಮ ಹತ್ರ ಬನಾನಾದಲ್ಲೇ ಒಂದು 18 ವೆರೈಟಿ ಇದೆ ಅಂತ ನಿಮಗೆ ಹೇಳಿದೆ.
ಹಾಂ ಹಾಂ, ಹೌದು.
ಪಿಂಕ್ ಬನಾನ ಇದೆ, ರೆಡ್ ಬನಾನ ಇದೆ, ಬ್ಲೂ ಬನಾನ ಇದೆ, ಬ್ರೌನ್ ಬನಾನ ಇದೆ, ಪರ್ಪಲ್ ಬನಾನ ಇದೆ, ಮೈಸೂರು ರಸಬಾಳೆ ಇದೆ, G9 ಇದೆ, G11 ಇದೆ, ಇನ್ನೂ ವೆರೈಟಿ ಕಲ್ಬಳ್ಳ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಸಹಸ್ರ ಇದು ಸಾವಿರ ಕದಳಿ ಮೇಲೆಯಿಂದ ಕೆಳಗಡೆ ಒಂದು 1000 ಚಿಪ್ ಬದಂಥದ್ದು ಅದು ಇದೆ.
ಹ್ಞೂ ಹೌದೌದೌದು. ಹಾಂ ಹ್ಞೂ ಹ್ಞೂ
ಆಮೇಲೆ 2 ಅಡಿ ಬಿಡೋಂಥ ಬಾಳೆ, ಒಂದೇ ಸಿಂಗಲ್ ಬಾಳೆ ಒಂದು ಅದು ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸಿಂಗಲ್ ಬಾಳೆ ಗಿಡದಲ್ಲಿ 2 ಗೊನೆ ಬಿಡೋಂಥದ್ದು ಇದೆ, ಡಬಲ್ ಮೋಯೆ ಅದು ಇದೆ.
ಹ್ಞೂ ಹ್ಞೂ ಹ್ಞೂ
ತೋರಿಸ್ತೀನಿ ನಿಮಗೆ. ಇದು ಬಂದ್ಬಿಟ್ಟು ವಿಶಿಷ್ಟ. ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಹಣ್ಣು ತಿಂದವರು ನಮ್ಮನ್ನು ನೆನ್ಸ್ಕೊತಾರೋ ಬಿಡ್ತಾರೋ ಬಿಡೋದು ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಇದು ಕ್ಯಾನ್ಸರ್ ಪೇಷಂಟಿಗೆ ಯೂಸ್ ಆಗೋಂಥದ್ದು ಗಿಡ.
ಹ್ಞೂ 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 ಹ್ಞೂ
ಲಕ್ಷ್ಮೀ ತರು ಅಂತಾರೆ, ಸೀಮಾ ರೂಪ ಅಂತಾರೆ.
ಹಾಂ ಹ್ಞೂ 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 ಹ್ಞೂ
ತುಂಬ ಯೂಸ್ಫುಲ್ ಆಗೋಂಥ ಗಿಡ ಇದು. ಎಲೆನ ಇದನ್ನು ಒಣಗಿಸ್ಬಿಟ್ಟು ಕಷಾಯ ಮಾಡ್ಕೊಂಡು ಕುಡಿಯೋದು ಇದನ್ನು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇದು ಯಾರಿಗಾರು ಬೇಕಾದರೆ ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವೆಲ್ಲ ಲೀಫ್ ಎಲ್ಲ ಫ್ರೀಯಾಗಿ ಕೊಡ್ತೀವಿ.
ಹ್ಞೂ ಓಕೆ ಓಕೆ, ಖಂಡಿತ. ಫ್ರೀಯಾಗೆ ಕೊಡ್ತೀವಿ ಅಂತ ಹೇಳ್ತಿರಲ್ಲ ಸರ್, ಯಾಕೆ ಆ ಥರ ನೀವು? ಈಗ ಎಲ್ಲರೂ ಕೂಡ ದುಡ್ಡಿಗೆ ಅಂತಾರೆ ಮಾರ್ಕೆಟಿಂಗ್ ಎಲ್ಲ ಮಾಡ್ತಾರೆ, ನೀವು ಫ್ರೀಯಾಗಿ ಕೊಡ್ತೀವಿ.
ಈಗ ನೋಡಿ, ಹೊತ್ಕೊಂಡು ಹೋಗೋಂಥದ್ದು ಏನೂ ಇಲ್ಲ.
ಹಾಂ ಸರ್.
ಹೊತ್ಕೊಂಡು ಹೋಗೋದಂತ ಹೇಳಿದ್ರೆ ಈಗ 300-400 ವೆರೈಟಿ ಮಾಡಿದ್ದೀನಲ್ಲ, ಎಲ್ಲ 5,000, 4,000, 8,000 ಗಿಡ ಕೊಟ್ಟು ಕೊಟ್ಟು ತಗೊಂಬಂದು ಫಾರ್ಮ್ ಮಾಡಿದ್ದೀನಿ.
ಹಾಂ ಹ್ಞೂ ಹ್ಞೂ
ಹೊತ್ಕೊಂಡು ಹೋಗೋಕ್ಕೋಸ್ಕರ ಮಾಡಿಲ್ಲ, ಇಲ್ಲಿ ಬಿಟ್ಟು ಒಂದು 4 ಜನ ನೋಡಲಿ ಅಂತ ಮಾಡಿದ್ದೀನಿ.
ಹೌದೌದು. ಹಾಂ ಹಾಂ ಹಾಂ
Thailand variety egg white, egg white water apple ಇದು, water apple ಇದು.
ಹಾಂ ಹ್ಞೂ Egg white water apple ಅಂತೇಳಿ. ಹಾಂ
ಇದು ಬಂದ್ಬಿಟ್ಟು ನೋಡಿ ರೋಸ್ ಆ್ಯಪಲ್, ರೋಸ್ ಆ್ಯಪಲ್ ಇದು.
ಹ್ಞೂ ಹ್ಞೂ ಸೇಮ್ ರೋಸ್ ಹೇಗಿದೆ ಅದೇ ಥರನೇ ಕಾಣುತ್ತೆ ನೋಡೋದಕ್ಕೆ.
ರೋಸ್ ಹೆಂಗಿದೆ ಹಂಗೆ ಆಯಿತಾ.
ಹಾಂ ಹಾಂ ಹೌದು,
ಇದು ಮಲಯನ್ ಆಪಲ್ ಇದು. ಇದು ಮಲಯನ್ ಆಪಲ್,
ಮಲೈನ್ ಅಂತಾರೆ.
ಮಲಯನ್ ಆಪಲ್ಲು. ಇದು ನೋಡಿ ಆಲ್ ಸ್ಪೈಸಸ್ ಇಲ್ಲೂ ಇದೆ.
ಹ್ಞೂ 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 ಆಲ್ ಸ್ಪೈಸಸ್.
ಹಾಂ, ಇದು ಚಕೋತ, ಇಂಡಿಯನ್ ವೆರೈಟಿ ಚಕೋತ ಇದು.
ಹ್ಞೂ ಚಕ್ಕೋತ ಗಿಡ. ಹಾಂ ಹಾಂ ಹ್ಞೂ ಹ್ಞೂ
ಹಾಂ, ಇದು ಆಲ್ ಸ್ಪೈಸಸ್ ಇದು. ಇದು ನಮ್ಮ ಇಂಡಿಯನ್ ವೆರೈಟಿ ಇದು ವಾಟರ್ ಆಪಲ್ ನೋಡಿ. ಎಲ್ಲ ಫುಲ್ ಒಂದು 50 ಗಿಡ ಇದೆ, ಲಾಟ್ ಲಾಟು, ಯಾವುದು ಮಾರಲ್ಲ, ಹಂಗೆ ಬಿಟ್ಬಿಡ್ತೀನಿ.
ಹಾಂ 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 ಹ್ಞೂ ಹೌದು,
ಇದು ನೋಡಿ ಸರ್ ಲಿಚ್ಚಿ, ಇದು
ಲಿಚ್ಚಿ.
ಲಿಚ್ಚಿ, ಲಿಚ್ಚಿ fruit.
ಹ್ಞೂ ಹಾಂ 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 ಹ್ಞೂ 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 ಓ, ಅದು ಮೇಲ್ಗಡೆ ಹಾಕ್ತಾರಲ್ಲ ಈಗ.
ಇದು ಕರುಂಡ ಅಂತೇಳಿ ಕೇಕ್ ಮೇಲ್ಗಡೆ ಮೇಲ್ಗಡೆ ಒಂದು ಚೆರಿ ಇರುತ್ತಲ್ಲ, ಇದು ಕಾಯಿ ಇದ್ದಾಗ ಇದನ್ನು ಉಪ್ಪಿನಕಾಯಿನೂ ಮಾಡ್ಬೋದು, ಇದನ್ನು ಕೇಕ್ ಮೇಲೆ ಚೆರಿನೂ ಮಾಡ್ಕೋಬೋದು.
ಹಾಂ ಹೌದು ಹೌದು, ರೆಡ್ ಕಲರ್ ಹಾಕ್ತಾರಲ್ಲ. ಹಾಂ ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಕೇಸರ್ ಮ್ಯಾಂಗೋ.
ಕೇಸರ್ ಮ್ಯಾಂಗೋ ಅಂತ ಹೇಳಿ.
ಕೇಸರ್ ಮ್ಯಾಂಗೋ ಇದು ತುಂಬ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ಟೇಸ್ಟ್ ಇದು.
ಹ್ಮ್ ಹ್ಮ್ ಹ್ಮ್.
ಇದು ಬಂದ್ಬಿಟ್ಟು ಪಿಯರ್ಸ್ ಮರ್ಸೇಬು.
ಮರಸೇಬು. ಓ, ಮರಸೇಬನ ಇದು ನೋಡಿರ್ಲಿಲ್ಲ ಹೆಂಗಿದೆ ಅಂತೇಳಿ.
ಇದು ನೋಡಿ, ಇದು ಆಪಲ್, ಆಪಲ್ ಗಿಡ.
ಹೌದು. ಆಪಲ್. ಹಾಂ,
ಇದು ನೋಡಿ ಲಾಗೋನ್ ಗಿಡ, ಲಾಗೋನ್.
ಲಾಗೋನ್.
ಲಾಗನ್ ಅಂತಾರೆ, ಲಾಗೋನ್ ಅಂತಾರೆ. ಇದು ನೋಡಿ ವರ್ಷ ಪೂರ್ತಿ ಬಿಡೋಂಥ ಹಲಸಿನ ಗಿಡ. ಮೊನ್ನೆ 3-4 ದಿನ ಆಯಿತು ನೋಡಿ, ಇಲ್ಲೆಲ್ಲ ಕಟ್ ಮಾಡಿರೋದು.
ಇದ್ಯಾವ್ದು ವೆರೈಟಿ ಸರ್ ಇದು?
ಇದು ವರ್ಷ ಪೂರ್ತಿ ಆಲ್ ಟೈಮ್ ಜಾಕ್ ಅಂತೇಳಿ ವರ್ಷ ಪೂರ್ತಿ ಬಿಡುತ್ತೆ.
ಹಾಂ, ವರ್ಷ ಪೂರ್ತಿ ಬಿಡುವಂಥದ್ದು. ಹಾಂ.
ಇಷ್ಟರಲ್ಲೇ 4 ಕಾಯಿ ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ.
ಇಲ್ಲೊಂದು ಇಲ್ಲೊಂದು ಇಲ್ಲಿ ಪಕ್ಕದಲ್ಲಿ. ಒಳ್ಳೆ taste, red colour, red colour.
ಹಾಂ ಹಾಂ, ಒಳ್ಳೆ ಟೇಸ್ಟ್. ಹಾಂ ಹಾಂ ಹಾಂ.
ಇದು ಮಿಲ್ಕ್ fruit ಅಂತೇಳಿ ಸರ್, ಮಿಲ್ಕ್ fruit, ಮಿಲ್ಕ್ fruit.
ಮಿಲ್ಕ್ fruit ಅಂತ. ಹ್ಞೂ ಹ್ಞೂ
ಒಳಗಡೆ ಸ್ಟಾರ್ ಆಪಲ್ ಅಂತಾರೆ, ಮಿಲ್ಕ್ fruit ಅಂತಾರೆ.
ಹ್ಞೂ
ಒಳಗಡೆ ಒಂಥರ ಹಾಲ್ ಥರ ಫ್ರೆಶ್ ಇರುತ್ತೆ, ತುಂಬ ಚೆನ್ನಾಗಿ ಸ್ವೀಟಾಗಿರುತ್ತೆ, ತುಂಬ ಟೇಸ್ಟು.
ಹ್ಞೂ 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 ಹ್ಞೂ
ರೆಡ್ ಸಪೋಟ ಅಂತೇಳಿ,
ಹ್ಞೂ ಹ್ಞೂ ಹ್ಞೂ.
ರೆಡ್ ಕಲರ್ ಸಪೋಟ, ಒಳಗಡೆ ಫ್ರೆಶ್ ರೆಡ್ ಇರುತ್ತೆ.
ರೆಡ್ ಕಲರ್ ಸ್ವಲ್ಪ. ಹಾಂ ಹಾಂ ಹಾಂ.
ಇದು ನೋಡಿ, ಇದು ಪಲಾವ್ ಎಲೆ
ಹ್ಞೂ ಹ್ಞೂ. ಇಷ್ಟು ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ.
ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ.
ನಾನು ಚಿಕ್ಕ ಗಿಡಗಳು ನೋಡಿದೆ ಸರ್ ನಾನು.
ಹಾಂ, ದೊಡ್ಡದಾಗಿ ಬೆಳೆದಿದೆ.
ಇಷ್ಟೊಂದೆಲ್ಲ ಕಟ್ ಮಾಡ್ಬಿಟ್ಟು ಒಣಗಿಸ್ಬಿಟ್ಟು ಮಾಡಿದ್ರೆ ಎಷ್ಟು ಆಗುತ್ತೆ.
ಹೌದೌದು ಹೌದು ಹೌದು ಹೌದು. ಇದು ನಮ್ಮ ಮಲೆನಾಡು ಕಡೆ ಬಿಡುವಂಥದ್ದು ದೊಡ್ಲಿಕಾಯಿ ಅಂತೇಳಿ, ಈರುಳ್ಳಿಕಾಯಿ ಅಂತಾರೆ.
ಹಾಂ ಹಾಂ. ಈರುಳ್ಳಿಕಾಯಿ ಅಂತ ಹೇಳ್ತಾರಲ್ಲ ಆ ಥರ. ಹಾಂ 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 ಹಾಂ.
ಅದಕ್ಕಿಂತ ದೊಡ್ಡ ಸೈಜ್ ಬಿಡುತ್ತೆ ದೊಡ್ಲಿಕಾಯಿ ಅಂತೇಳಿ.
ತುಂಬ ಗಾತ್ರ ಜಾಸ್ತಿ ಇರುತ್ತೆ.
ಇದು ಗಾತ್ರ ಜಾಸ್ತಿ ಇರುತ್ತೆ. ಮೀನು ಸಾರು ಮಾಡಿದ್ರೆ ಮೀನು ಹುಳಿಗೆಲ್ಲ ಹಾಕೋತಾರೆ.
ಹಾಂ ಹಾಂ ಹಾಂ
ಇದು ಕ್ಯಾಂಡಲ್ fruit ಅಂತೇಳಿ, ಇದು ವಿದೇಶಿ ಎಣ್ಣೆನೆ, ಕ್ಯಾಂಡಲ್ fruit ಅಂತೇಳಿ.
ಹಾಂ. ಹ್ಞೂ. Candle fruit.
ಹೌದೌದು,
ಆದ್ರೂ ನೀವು ಈಗ ಟ್ಯಾಗ್ ನೋಡಿದ್ರೆ ಕೆಲವೊಂದು ಹಾಗೆ ಹೇಳ್ತಾ ಇದ್ರಲ್ಲ, ಅಷ್ಟೊಂದು ಚಿರಪರಿಚಿತ ಆಗ್ಬಿಟ್ಟಿದೆ ನಿಮ್ಗೆ.
ಹಂಗೆ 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 ಗೊತ್ತಾಗುತ್ತೆ, ಹಂಗೆ ಗೊತ್ತಾಗುತ್ತೆ ಅಲ್ಲ, ಹಂಗೂ ಗೊತ್ತಾಗುತ್ತೆ. ಇದು ಬ್ಲ್ಯಾಕ್ ಸಪೋಟ ಅಂತೇಳಿ,
ಹಾಂ. ನೋ, ಇದು ಬಿಟ್ಟಾಗ, ಕಾಯಿ ಬಿಟ್ಟಾಗ ಬ್ಲ್ಯಾಕೇ ಇರುತ್ತೆ ಇದು.
ಗ್ರೀನ್ ಇರುತ್ತೆ, ಒಳಗಡೆ ಬ್ಲ್ಯಾಕ್ ಇರುತ್ತೆ, ಚಾಕ್ಲೇಟ್ ಥರನೇ ಡಿಟ್ಟೋ ಬ್ಲ್ಯಾಕ್ ಸಪೋಟ.
ಒಳಗಡೆ ಬ್ಲ್ಯಾಕ್ ಇರುತ್ತೆ. ಹಾಂ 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 ಹಾಂ. ಬ್ಲ್ಯಾಕ್ ಸಪೋಟ.
ಹಾಂ, ಅದು ಈರುಳ್ಳಿಕಾಯಿ.
ಹ್ಞೂ. ಹುರುಳಿಕಾಯಿ. ಹಾಂ, ಇದು ಹೌದೌದು ಹೌದು, ದಪ್ಪಕ್ಕೆ.
ಇದು ಎಲ್ಲ ವೆರೈಟಿ ಇದೆ ಸರ್.
ಹಾಂ.
ಈರುಳ್ಳಿಕಾಯಿ, ದೊಡ್ಲಿಕಾಯಿ.
ಹ್ಞೂ
ಇದು ರೆಡ್ ಕಲರ್ ಚಕೋತ, ಹೊರಗಡೆನೂ ರೆಡ್ಡು ಒಳಗಡೆನೂ ರೆಡ್ಡು ಚಕೋತ.
ಹ್ಞೂ ಹ್ಞೂ ಹ್ಞೂ. ಚಕ್ಕೋತ ಗಿಡ. ಹಾಂ.
ನೀವು ಹೊರಗಡೆ ಯೆಲ್ಲೋ ಕಲರ್ ನೋಡಿದ್ದೀರಾ, ಗ್ರೀನ್ ನೋಡಿರ್ತೀರಾ.
ಹ್ಞೂ, ಹೌದು. ಹ್ಞೂ ಹ್ಞೂ
ಇದು ಒಳಗಡೆ, ಇದು ಹೊರಗಡೆ ರೆಡ್ ನೋಡಿರಲ್ಲ, ಇದು ಹೊರಗಡೆ ರೆಡ್.
ಹ್ಞೂ. ಹೌದೌದು, ಖಂಡಿತ.
ಇದು ಪಿಂಕ್ ಪಾನ್ ಲಾಗೂನ್ ಅಂತೇಳಿ ನೋಡಿ ಸರ್, ವಿದೇಶಿ ಹಣ್ಣು.
ಹ್ಞೂ ಹ್ಞೂ.
ಈಗ ನಮ್ಮಲ್ಲಿ ಕೆಜಿ ಗಟ್ಟಲೆ ಹಣ್ಣು ಬಿಡೋದು ಬೇಡ, ಮನೆ ಮಟ್ಟಿಗೆ ಒಂದು ಹಣ್ಣಾದ್ರೆ ಸಾಕು, ಹೂ ಬಿಟ್ರೇನೆ ಖುಷಿ.
ಹಾಂ ಹಾಂ ಹಾಂ. ಸ್ವಲ್ಪ ಬಿಟ್ರೆ ಸಾಕು, ಹೂ ಬಿಟ್ರೆ ಒಂದು ಖುಷಿ ಅಲ್ವಾ ಸರ್ ಇದು?
ನೋಡಿ ಎಲ್ಲ ಗಿಡ ಫುಲ್ಲು ಹೂವಾಗಿದೆ ನೋಡಿ.
ಹೌದೌದು, ಇದು ಹೌದೌದು.
ವರ್ಷ ಪೂರ್ತಿ ಲಾಂಗನ್ ಬಿಡೋಂಥದ್ದು.
ಫಾರಿನ್ ವೆರೈಟಿ ಅಂತಂದ್ರೆ ಇಷ್ಟು ಬಿಟ್ಟೆ ಅಂದ್ರೆ ಗ್ರೇಟ್ ಸರ್ ಇದು.
ಹೌದೌದು, ಪಿಂಕ್ ಪಾಂಗ್ ಲಾಂಗನ್ ಅಂತೇಳಿ.
ಹಾಂ ಹಾಂ.
ಇದರಲ್ಲಿ ಒಂದು 10 ವೆರೈಟಿ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ.
ಇದು ನೋಡಿ ನಾರ್ಮಲ್ ರಾಮಫಲ.
ರಾಮಫಲ. ಹಾಂ ಹಾಂ.
ಹಾಂ, ರಾಮಫಲ. ಇದೆಲ್ಲ ಒಂದು ಬೇರೆ ಬೇರೆ ವೆರೈಟಿ ಬಟರ್ fruit. ಇದು water apple sir. ನೋಡಿ ಎಲ್ಲ ಗೊಂಚು ಗೊಂಚು ಸರ್, ಒಂದನ್ನು ಕಿತ್ತು ಮಾರಲ್ಲ, ಎಲ್ಲ ಅಳಿಲು ಪಕ್ಷಿ ಗಿಕ್ಷಿಗೆ ಅಂತಲೇ ಬಿಟ್ಟಿದ್ದೀನಿ.
Water apples. ಹಾಂ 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 ಹಾಂ.
ಅದು ಯಾರು ಏನಾರು ಅಂದ್ಕೊಳ್ಳಿ, ಯಾರು ಏನಾರು ಅಂದ್ಕೊಳ್ಳಿ, ನಾನು ಅದರಿಂದ ಏನು ದುಡಿಮೆ ಮಾಡಿ ಅದರಿಂದ ಏನು ಶ್ರೀಮಂತ ಆಗೋದು ಬೇಡ ಅಂತೇಳಿ.
ಅದು ಕಿತ್ ಮಾರ್ಬೋದಲ್ಲ ಸರ್? ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ನೋಡಿ ಎಲ್ಲ.
ಇವೆಲ್ಲ ಹಕ್ಕಿ ಪಕ್ಷಿಗಳಿಗೆ ಮಾತ್ರ.
ಹಾಂ ಹೌದು, ನೀವು ಬೇಕಾದ್ರೆ ನೋಡಿ ತೋರಿಸ್ತೀನಿ ಎಕ್ಸಾಂಪಲ್ ಇಲ್ಲೆಲ್ಲ.
ಹ್ಞೂ ಟೋಟಲಿ ಇದು ಎಷ್ಟು ಎಕರೆ ಇದೆ ಅಂತ ಹೇಳಿದ್ರೆ ಸರ್?
7.5 ಎಕರೆ ಇದೆ.
7.5 ಎಕರೆ ಪ್ಲಾಟ್.
ಇದು ನೋಡಿ ಕುಂದನ್ ಮ್ಯಾಂಗೋ ಅಂತೇಳಿ, ಮಂಜೀರಾ ಮ್ಯಾಂಗೋ ಅಂತಾರೆ.
ಹ್ಮ್ ಹ್ಮ್
ಇದು ವರ್ಷ ಪೂರ್ತಿ ಕಾಯಿ ಬಿಡುತ್ತೆ.
ಹ್ಮ್ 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 ಹಾಂ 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 ಹಾಂ
ತುಂಬ ಟೇಸ್ಟ್ ಹಣ್ಣಿದು. ಒಳ್ಳೆ ಕ್ರಿಕೆಟ್ ಬಾಲ್ ಬಂದಂಗೆ ಬರುತ್ತೆ ರೌಂಡಕ್ಕೆ. ಯಾವ ಟೇಸ್ಟ್ ಇರುತ್ತೆ ಅಂದ್ರೆ ಅಷ್ಟು ಟೇಸ್ಟ್ ಹಣ್ಣು ಇದು.
ಹ್ಮ್ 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 ಇದು ಫಾರಿನ್ ವೆರೈಟಿನ ಇದನ್ನು?
ನಾನು ಸಾಮಾನ್ಯ ಇಷ್ಟು ಟೇಸ್ಟ್ ಫಾರಿನ್ ವೆರೈಟಿ ಫ್ರೂಟೇನೆ.
ಹ್ಮ್ ಹ್ಮ್
ಇದು ಮ್ಯಾಂಗೋಸ್ಟಿನ್ ಅಂತೇಳಿ.
ಹ್ಮ್
ಇದು ತುಂಬ 20 ಡಿಗ್ರಿ ಒಳಗಿರೋಂಥ ಕಡೆ ಪ್ರದೇಶದಲ್ಲಿ ಬರೋದು.
ಹ್ಮ್ ಹ್ಮ್
ಇರಲಿ, ನಾವು ಒಂದು ಟ್ರೈ ಮಾಡೋಣ ಅಂತ ಹಾಕಿದ್ದೀನಿ. ಸಣ್ಣ ಗಿಡದಿಂದ ಇಷ್ಟು ಗಿಡ ಎತ್ತರ ಆಗಿದೆ, ಅಷ್ಟೇ ಖುಷಿ.
ಇದು ಸುಮಾರು ಬಂದಿದೆ. ಹಾಂ ಹಾಂ
ಮ್ಯಾಂಗೋಸ್ಟಿನ್ ಅಂದರೆ ಹಣ್ಣಿನಲ್ಲಿ ರಾಜ ಮಾವು ಅಂತಾರಲ್ಲ, ಇದು ಅದರಲ್ಲೇ ಹಣ್ಣಲ್ಲಿ ರಾಣಿ ಮ್ಯಾಂಗೋಸ್ಟಿನ್ ಅಂತೇಳಿ.
ಹ್ಮ್ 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 ರಾಣಿ ಇದು. ಇದು ಮಾವಲ್ಲೇ ಕೂಡ ಒಂದು ರಾಜ ಅಂತ ಅನ್ನೋದಾದ್ರೆ ಇದು ರಾಣಿ.
ಹೌದು, ಇದು ರಾಣಿ, ಇದು ಮ್ಯಾಂಗೋಸ್ಟಿನ್ ಅಂತೇಳಿ. ಇದು ಮೆಡುಸಾ ಪೈನಾಪಲ್ ಅಂತೇಳಿ, ಮೆಡುಸಾ ಪೈನಾಪಲ್ ಅಂತೇಳಿ.
ಮೆಡೂಸಾ ಪೈನಾಪಲ್. ಹಾಂ
ಇದು 3-4ನೇ ಸತಿ ಆಗ್ತಿರೋದು.
ಹ್ಮ್ ಹ್ಮ್ ಹ್ಮ್
ಇದು 100 ಏಟ್ಸ್, 100 ತಲೆ ಬರುತ್ತೆ ಇದಕ್ಕೆ. ಇವೆಲ್ಲ ಪೈನಾಪಲ್ಲೇ ಆಗುತ್ತೆ, ಸಣ್ಣ ಸಣ್ಣ ಪೈನಾಪಲ್ ಆಗುತ್ತೆ.
ಹ್ಮ್ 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 ಈ ಏನು ಒಂದೊಂದೆಲ್ಲ ಇದೆ, ಇವೆಲ್ಲ ಕೂಡ ಅವೆಲ್ಲ ಪೈನಾಪಲ್ಗಳೇ.
ಎಲ್ಲ ಪೈನಾಪಲ್ ಆಗುತ್ತೆ. ಅದೆಲ್ಲ ಪೈನಾಪಲ್.
ಒಂದ್ರಲ್ಲಿ 100 ಪೈನಾಪಲ್ ಆಗುತ್ತೆ.
ಹೌದೌದೌದು. ಇದು ಬಂದ್ಬಿಟ್ಟು ಫಾರಿನ್ ವೆರೈಟಿ ಲಿಪೋಟ್ ಅಂತೇಳಿ, ಲಿಪೋಟ್ ಅಂತೇಳಿ.
ಹಾಂ ಹಾಂ ಹಾಂ
ಇನ್ನೂ ಇದು ಹಣ್ಣಾಗಿಲ್ಲ, ಹಣ್ಣಾಗಬೇಕಿದೆ ಇದು.
ಹ್ಮ್
ಇದು ಬಂದ್ಬಿಟ್ಟು ಚೆರಿ, ಇದನ್ನು ಇದು ಚೆರಿ ವೆರೈಟಿನೇ.
ಹ್ಮ್ ಸರಿ ಅಣ್ಣ.
ಇದು ಮೇಮೆ ಸಪೋಟ ಅಂತೇಳಿ.
ಹ್ಮ್
ತುಂಬ ಸಪೋಟದಲ್ಲೇ ಒಳ್ಳೆ ಸಪೋಟೆ, ಸಪೋಟ ಅಲ್ಲ ಇದು, ಸಪೋಟೆ ಅಂತಾರೆ, ಸಪೋಟೆ ಅಂತಾರೆ.
ಸಪೋಟೆ ಅಂತೇಳಿ. ಹಾಂ
ಇದು ಒಂದೇ ಒಂದು ಹಣ್ಣನೇ 2ರಿಂದ 2.5 3 kg ತನಕ ಬರುತ್ತೆ ಒಂದು ಹಣ್ಣು.
ಹ್ಮ್ ಒಂದು ಹಣ್ಣನ್ನೇ.
ನೀವು ಬೇಕಾದ್ರೆ ಇದನ್ನು ಗೂಗಲಲ್ಲಿ ಹೋಗಿ ಚೆಕ್ ಮಾಡ್ಬೋದು.
ಹ್ಮ್
ಒಳ್ಳೆ ಪಿಂಕ್ ಕಲರ್ ಇರುತ್ತೆ ಒಳಗಡೆ ಫ್ಲಶ್ ಇದು.
ಹ್ಮ್ ಹ್ಮ್ ಆದ್ರೂ ಕೂಡ ಈ ತರ ಎಲ್ಲ ವೆರೈಟಿ ಗಿಡಗಳನ್ನ ನೀವು ತರಿಸಿದ್ರಿ ಅಂದ್ರೆ ಬಹಳ ಕಡೆ ಸರ್ಚ್ ಮಾಡಿನೇ ತಗೊಂಡಿದ್ರಿ ಅನ್ಸುತ್ತೆ.
ಸಸಿ ಸರ್, ಇನ್ನೂ ನಾನು ಇನ್ನೂ 4-5 ವರ್ಷ ಬದುಕಿದ್ರೆ ಇನ್ನೂ 1000 ವೆರೈಟಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ ಸರ್.
<laughs> ಅಯ್ಯ, ಇದು ಉದ್ದೇಶ ಏನ್ ಸರ್ ಆಕ್ಚುಲಿ ನೀವು ಈ ತರ ಮಾಡ್ತಾ ಇರುವಂತದ್ದು?
ಇದು ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ.
ಹಾ ಹಾ ಹೌದು.
ಈಗ ನಾನು ನಿಮ್ಗೆ ಹೇಳ್ದೆ, ನೀವೇ ಹೇಳಿದ್ರಿ ತೆಂಗು ರೇಷ್ಮೆ ಬಿಟ್ಟು ನನಗೇನು ಪ್ರಪಂಚನೇ ಗೊತ್ತಿಲ್ಲ ಅಂತೇಳಿ.
ಹ್ಮ್ ಏನಂದ್ರೆ ಏನು ಗೊತ್ತಿಲ್ಲ ನನಗೆ ಆಕ್ಚುಲಿ.
ಇದು ನೋಡಿ ಅಂಜೂರ ಅಂತೇಳಿ,
ಹಾ ಸರ್, ಅಂಜೂರನ ಸರ್ ಇದು?
ಅಂಜೂರ ಅಂಜೂರ. ಅದೇ ನಿಮಗೆ
ಹಾ ಸರ್, ಇದು ಕೆಳಗಡೆನೇ ಇರುತ್ತೆ, ಇದು ಮೇಲ್ಗಡೆ ಬಿಡಲ್ವಾ ಇದು?
ಇಲ್ಲಿ ಇದೆ ಅಲ್ಲ, ಇಲ್ಲಿ ಬರುತ್ತೆ ನೋಡಿ.
ಹಾ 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 ಓ
ಮತ್ತೆ ಗೋಡಂಬಿ ದ್ರಾಕ್ಷಿ ಹಿಂಗೆ ಚಪಾತಿ ಮಾಡಾಕಿ ಹಿಂಗೆ ರೋಲ್ ಮಾಡಿರ್ತಾರಲ್ಲ, ಅದೇ ಇದು.
ಹೌದು. ಹಾ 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 ಹೌದೌದು.
ಅದು 2000 ರೂಪಾಯಿ kg ಮೇಲೆ ಇದೆ, ಡ್ರೈ ಮಾಡಿ ಹೋಗ್ತದೆ.
ಹ್ಮ್ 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 ಅಂಜೂರ.
ಹಾಂ ನೋಡಿ, ಇದೊಂದು ಗ್ರೀನ್ ಕಲರ್ ವಾಟರ್ ಆಪಲ್ಲು, ಇದೊಂದು ಕಲರ್ ವಾಟರ್ ಆಪಲ್ಲು.
ಹ್ಮ್ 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 ಇವೆಲ್ಲ ಸರ್ ಈಗ ನೀವು ಮಾರುವಂಗಿಲ್ಲ, ಇವೆಲ್ಲ ಸುಮ್ಮನೆ ಹಾಗೇನೆ ನೋಡಿ ಎಲ್ಲ ತಿಂತಾ ಇದೆ ನೋಡಿ, ಎಲ್ಲ ನೋಡಿ ಎಲ್ಲ ತಿಂದ ಆಲ್ರೆಡಿ ಎತ್ಕೊ ತಿಂತವೆ ಎಲ್ಲಾನು.
ಯಾವಿಲ್ಲ ಅಲ್ಲೇ ಎಲ್ಲ ಅಳಿಲೋ ಪಕ್ಷಿ ಗಿಕ್ಷಿ ತಿನ್ನಕ್ಕಂತಾನೆ. ನೀವು ಮನುಷ್ಯರಿಗೆ ಎಷ್ಟೇ ಮಾಡಿ ಅವ್ರು ಏನಾರು ಅಂದೇ ಅಂತಾರೆ.
ಇವೆಲ್ಲ ನೋಡಿ ಎಲ್ಲ ತಿಂತವೆ. ಹಾ
ಮನುಷ್ಯರಿಗೆ ನೀವು ಕೊಡಿ, ಏ ಬಡ್ಡಿ ಮಗಂದು ಹುಳಿ ಇತ್ತು, ಅದಿತ್ತು ಇದಿತ್ತು ಅಂತಾರೆ. ಅವ್ರ ಹತ್ರ ಕೊಟ್ಟೆ ಯಾಕೆ ಅನ್ಸ್ಕೊಳ್ಳೋದು?
ಅದೇ ಪಕ್ಷಿಗಳಿಗೆ ಆದ್ರೆ ಪಕ್ಷಿಗಳಿಗೆ ಸರ್ ಇದು ಹಿಂಗೆ ತಿನ್ಬೋದು ಇದನ್ನ ಇದೀಗ ತಿನ್ಬೋದಾ?
ಅವ್ರು ಏನು ಅನ್ನಲ್ಲ. ತಿನ್ನಿ, ತಿನ್ಬೋದು ತಿನ್ಬೋದು ತಿನ್ಬೋದು.
ನೋಡಿ ಸರ್, ಇದು ಒಂದು ಫಾರಿನ್ ವೆರೈಟಿ ಇದೇನೆ, ರೊನೆಲಿಯಾ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಎಲ್ಲ ಫ್ಲವರಿಂಗ್, ಫುಲ್ ಫ್ಲವರಿಂಗ್ ಆಗಿದೆ.
ರೊನೆನ್ ಲಿಲ್ಲಿ ಅಂತ.
ರೊನೆಲಿಯಾ ಅಂತೇಳಿ ಸೌತ್ ಅಮೆರಿಕದ್ದು ಇದು.
ಹಾಂ ಹಾಂ. ಇದು ನೋಡೋದಕ್ಕೆ ಒಂಥರ ನಮಗೆ ಈ ಸೀತಾಫಲ ತರ ಕಾಣ್ತಾ ಇದೆ.
ಹೌದು, ಹೊರಗಡೆ ಸೀತಾಫಲ ಥರನೇ, ಯೆಲ್ಲೋ ಕಲರ್, ಯೆಲ್ಲೋ ಕಲರೇ ಹೊರಗಡೆ, ಒಳಗಡೆ ಸೇಮ್ ಸೀತಾಫಲ ಫ್ಲೆಶ್.
ಹಾಂ, ಹೂಗಳು ಕೂಡ ಅದೇ ರೀತಿನೇ ಇದೆ. ಹೌದೌದು ಹೌದು ಹೌದು, ಈ ತರ ಹೂಗಳು ಅದೇ ತರ ಇದೆ.
ಹೌದು ಹೌದು. ಲಾಂಗನ್ ವೆರೈಟಿನೇ ಡೈಮಂಡ್ ರಿವರ್ ಲಾಂಗನ್ ಅಂತೇಳಿ.
ಹ್ಮ್
ನೋಡಿ ಸರ್, ಇದು ಎಲ್ಲ ಫ್ಲವರಿಂಗ್ ಆಗಿದೆ.
ಹ್ಮ್ ಹ್ಮ್ ಹೌದು.
ಇದೆಲ್ಲ ನೀವು ತಿನ್ನಬೇಕು ಅಂತ ಹೇಳಿದ್ರೆ ಫಾರಿನ್ ವೆರೈಟಿ ಫಾರಿನಲ್ಲೇ ಹೋಗಿ ತಿನ್ನಬೇಕು.
ಹ್ಮ್ ಹ್ಮ್.
ಇದರಲ್ಲಿ 100 kg ಬಿಡೋದು ಬೇಡ, ಒಂದು 10 kg ಬಿಟ್ಟರೆ ಸಾಕು.
ಅಕಸ್ಮಾತ್ ಏನಾದ್ರು ಅಪರೂಪಕ್ಕೆ ಏನಾದ್ರು ಬಂತವ್ರೆ ನಿಮ್ ತೋಟಕ್ಕೆ, ನಮಗೂ ಸ್ವಲ್ಪ ಫಾರಿನ್ ವೆರೈಟಿ ಸ್ವಲ್ಪ ನಾವು ಹಣ್ಣು ತಿನ್ಬೋದು.
ಹಾಂ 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 ನೋಡಿ, ನಿಮಗೆ
ಇಲ್ಲಿ ಫ್ಲವರಿಂಗ್ ಆಗಿದೆ ನೋಡಿ, ನೋಡಿ.
ಎಲ್ಲ ಫ್ಲವರಿಂಗ್ ಆಗಿದೆ.
ಹಾ, ಫ್ಲವರಿಂಗ್ ಆಗಿರುವಂತದ್ದು. ಹೋಟೆಲ್ ನೀವು ಫಾರಿನ್ ಇಲ್ಲಿ ಬಂದು ಹೂ ಬಿಟ್ಟಿದೆ ಅನ್ನೋದು ಅದೇ ಖುಷಿ.
ಹೂ ಬಿಟ್ಟು ಕಾಯಿ ಬಿಟ್ಟಿದೆ.
ಕಾಯಿ ಬಿಟ್ರೆ ಅಂತೂ ಇನ್ನೂ ಒಂಥರ ಸ್ವರ್ಗ ಸಿಕ್ತಂಗೇನೆ.
ಹಾಂ ಹಾಂ, ಕಾಯಿ ಬಿಟ್ಟಿದೆ ಆಲ್ರೆಡಿ.
ಹ್ಮ್ ಹ್ಮ್
ಇದು ಎಲ್ಲ ಸೆಕೆಂಡ್ ಟರ್ಮ್ ಇದು.
ಹ್ಮ್ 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 ಹ್ಮ್
ನೋಡಿ ಸಪೋಟ ನೋಡಿ, ಅಲ್ಲೆಲ್ಲ ಬಿದ್ದಿದೆ. ಸ್ಟಾರ್ fruit ನೋಡಿ, ಯಾವುದು ಕುಯ್ದಿಲ್ಲ, ಹಂಗೆ ಹಂಗೆ ಬಿಸಾಕಿದೆ.
ಹ್ಮ್ ಹ್ಮ್ ಹ್ಮ್
ಯಾರ ಫ್ರೆಂಡ್ಸ್ ಬಂದರೆ ಕುಯ್ಕೊಂಡು ಹೋಗ್ತಾರೆ, ಇಲ್ಲ ಅಂದರೆ ನೆಲಕ್ಕೆ ಬಿದ್ದು ಗೊಬ್ಬರ ಆಗ್ಬೇಕಷ್ಟೇ.
ಹ್ಮ್ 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 ಹ್ಮ್
ನಾವು ಕುಯ್ಕೊಂಡು ಹೋಗಿ 25 ರೂಪಾಯಿಗೆ ತೊಗೊಳ್ತಾನೆ, ಅವ್ನು 200 ರೂಪಾಯಿಗೆ ಮಾರ್ತಾನೆ.
ಹ್ಮ್. ಹಾ ಹಾ.
ಆ ಕೆಲಸನೇ ಬೇಡ ಅಂತೇಳಿ ಹಂಗೆ ಬಿಟ್ಟಿದ್ದೀವಿ.
ಈಗ ನಿಮ್ಮಲ್ಲಿ ಈಗ ಆಳ್ಗಳು ಇದಾರಲ್ಲ, ಅವರು ಕುಯ್ದ್ಬಿಟ್ಟು ಮಾರ್ಬೋದಲ್ಲ ಈಗ ನೀವು ಹೇಳಿದ್ರೆ ಅವರು.
ಅವರೆಲ್ಲ ನಾರ್ತ್ ಇಂಡಿಯನ್ ಇದ್ದಾರೆ, ಅವ್ರಿಗೆ ರೈತರ ಕೆಲಸ ಮಾಡೋದು ಸಾಕಾಗಿದೆ ಅವ್ರಿಗೆ ಇಲ್ಲಿದ್ದ ಕೆಲಸನೇ.
ಹಾ ಹೌದು.
ನೋಡಿ, ಇದು ವಾಟರ್ ಆಪಲ್ಗಳು.
ವಾಟರ್ ಆಪಲ್ ಹಿಂಗ್ ಹಿಂಗ್ ನೋಡ್ಬೇಕಿದೆ ಕನ್ನಡ.
ನಮ್ಮ ಹತ್ರ ವಾಟರ್ ಆಪಲ್ಗಳನ್ನೇ ಬೇಕಾದಷ್ಟು ವೆರೈಟಿ ಇದೆ ಸರ್.
ಈಗ ನೋಡಿ. ಹಾ ಹಾ ಹಾ.
ನಮ್ಮ ಹತ್ರ green, red, pink, long white, ಆಮೇಲೆ egg white, variety variety water apple ಇದೆ.
ಹ್ಮ್ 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 ಹ್ಮ್.
ಎಲ್ಲ ನೋಡಿ, ಯಾವುದು ಕುಯ್ದಿಲ್ಲ.
ಯಾವುದಕ್ಕೂ ಇದೆಲ್ಲ ಸ್ಟಾರ್ ಫ್ರೂಟ್ಸ್ಗಳು ಹಾಗೆ ಇದೆ.
ಹಾಂ ಹಾಂ. ಇದು ಬಂದ್ಬಿಟ್ಟು ಇದು ಫಾರಿನ್ ವೆರೈಟಿ ಓಲೋಸೊಪ್ಪು ಅಂತೇಳಿ, ಓಲೋಸೊಪ್ಪು ಅಂತೇಳಿ ತುಂಬ ಟೇಸ್ಟ್ ಇರುತ್ತೆ ಇದನ್ನು fruit.
ಪೋಲೋ ಸೊಪ್ಪು. ಹಾ ಹಾ ಹಾ. ಹ್ಮ್
ಇದು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಅಂದರೆ ಇಂಥದ್ದೆಲ್ಲ ನಮಗೆ ಬರುತ್ತೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಇದು ರೆಡ್ಡು ರಾಮಫಲ.
ರೆಡ್ ರಾಮಫಲ ಹೊರಗಡೆ.
ಹಾಂ ಹಾಂ, ಹಾಳಾಗಿದೆ.
ಹಾ ಹಾ.
ಒಳಗಡೆನೂ ರೆಡ್ ಬರುತ್ತೆ, ಹೊರಗಡೆನೂ ರೆಡ್ ಬರುತ್ತೆ.
ಹ್ಮ್ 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 ಹ್ಮ್.
ಕವರ್ ಹಾಕಿದ್ದು ಅವ್ರು ಯಾರು ತೆಗೆದುಬಿಟ್ಟಿದ್ದಾರೆ.
ಹಾ ಹಾ. ಇದು ಕವರ್ ಹಾಕಿನೇ ಇದು ಮಾಡ್ಬೇಕಾ?
ಫಸ್ಟ್ ಅಲ್ವಾ, ಹಕ್ಕಿಗಳೆಲ್ಲ ಬಂದು ನಾವು ಯಾವ ಟೇಸ್ಟ್ ಇದೆ ಏನು, ಅಟ್ಲೀಸ್ಟ್ ನಾವೊಂದು ಬೈಟ್ ನೋಡಬೇಕಲ್ಲ ಗಿಡ ಹಾಕಿರೋದಕ್ಕೆ.
ಫಸ್ಟ್ ಟೈಮ್. ಹಾ ಹಾ, ಹೌದೌದೌದು ಹೌದೌದು ಹೌದೌದು, ಖಂಡಿತ. ಒಂದು ಟೇಸ್ಟ್ ನೋಡ್ಬೇಕು ಆಕ್ಚುಲಿ.
ಹಾಂ ನೋಡಿ, ಇದೆ ಎಲ್ಲ ವಾಟರ್ ಆಪಲ್ಗಳು.
ಇದು ಹಾ, ವಾಟರ್ ಆಪಲ್ಸ್.
ವಾಟರ್ ಆಪಲ್ ಗಿಡನೇ ಒಂದು 50 ಗಿಡದ ಮೇಲೆ ಇದೆ ಬ್ರದರ್.
ಹ್ಮ್ ಹ್ಮ್ ಹ್ಮ್. ಹೌದು.
ಇದು ಬಂದ್ಬಿಟ್ಟು ನೀವು ಇಲ್ಲೆಲ್ಲೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಇದು ಕರಾವಳಿಯಲ್ಲಿ ಮಲೆನಾಡಲ್ಲಿ ಮಾತ್ರ ಬೆಳೆಯೋದು, ಬಿಂಬುಳಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಬಿಂಬುಳಿ.
ಹಾಂ,
ಈಗ ನಾವು ಇದು ನೋಡಿದ್ರೆ ನಲ್ಲಿಕಾಯಿ ಗಿಡ ತರನೇ ಇದೆ ಆಕ್ಚುಲಿ.
ನಲ್ಲಿಕಾಯಿ ಗಿಡನೇ ಥರನೇ.
ಹಾ.
ಇದರಲ್ಲಿ ನನ್ನ ಹತ್ರ ಗ್ರೀನ್ ಕಲರು ಇದೆ, ಗೋಲ್ಡನ್ ಕಲರು ಇದೆ.
ಹ್ಮ್ ಹ್ಮ್
ಬಿಂಬುಳಿ ಅಂತೇಳಿ ಮಲೆನಾಡವರು, ಕರಾವಳಿಯವರು ಇದರಲ್ಲಿ ಉಪ್ಪಿನಕಾಯಿ ಹಾಕ್ತಾರೆ, ಸಾಂಬಾರು ಮಾಡ್ತಾರೆ, ಗೊಜ್ಜಲು ಅಂತ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದು ಈ ಕಡೆ ಭಾಗದವ್ರಿಗೆ ಗೊತ್ತಾಗಲ್ಲ, ಇದು ಕರಾವಳಿ ಭಾಗದವರು ಬಿಂಬುಳಿ ಅಂತೇಳಿ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್. ಬಿಂಬುಳಿ ಅಂತ ಯೂಸ್ ಮಾಡ್ತಾರೆ.
ಹೌದೌದು. ಇದು ಐಸ್ ಕ್ರೀಮ್ ಬೀನ್ ಅಂತೇಳಿ, ಇದು ನುಗ್ಗೆಕಾಯಿ ಥರ ಬಿಡುತ್ತೆ.
ಹ್ಮ್ ಹ್ಮ್
ನುಗ್ಗೆಕಾಯಿ ಥರ ಬಿಡುತ್ತೆ, ಒಳಗಡೆ ಪಲ್ಪ್ ಇರುತ್ತಲ್ಲ, ಐಸ್ ಕ್ರೀಮ್ ಇದ್ದಂಗೆ ಇರುತ್ತೆ, ಅದಕ್ಕೆ ಐಸ್ ಕ್ರೀಮ್ ಬೀನ್ ಅಂತೇಳಿ ಇದು.
ಹ್ಮ್ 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 ಹ್ಮ್. ಹಾ ಹಾ ಹ್ಮ್.
ಇದೊಂದು ಮಾವಿನ ಗಿಡದ ವಿಶಿಷ್ಟ ಅಂದರೆ ಇದರಲ್ಲಿ ನಿಮ್ಗೆ 12 ವೆರೈಟಿ ಗ್ರಾಫ್ಟಿಂಗ್ ಆಗಿದೆ.
12 ವೆರೈಟಿ ಒಂದೇ ಮಾವಲ್ಲಿ.
12, ಹೌದು ನೋಡಿ, ಇಲ್ಲಿಂದ ಒಂದು ಗ್ರಾಫ್ಟಿಂಗ್ ಆಗಿದೆ, ಇಲ್ಲೊಂದು ಗ್ರಾಫ್ಟಿಂಗ್ ಆಗಿದೆ, ಇಲ್ಲೊಂದು ಗ್ರಾಫ್ಟಿಂಗ್ ಆಗಿದೆ, ಇಲ್ಲೊಂದು ಗ್ರಾಫ್ಟಿಂಗ್ ಆಗಿದೆ, ನೋಡಿ ಇಲ್ಲೊಂದು ಗ್ರಾಫ್ಟಿಂಗ್ ಆಗಿದೆ, ಇಲ್ಲೊಂದು ಗ್ರಾಫ್ಟಿಂಗ್ ಆಗಿದೆ, ಇಲ್ಲೊಂದು ಗ್ರಾಫ್ಟಿಂಗ್ ಆಗಿದೆ.
ಹ್ಮ್ ಹ್ಮ್
ಟೋಟಲ್ 12 ವೆರೈಟಿ ನಿಮಗೆ ಒಂದೇ ಗಿಡದಲ್ಲಿ ಇದೆ.
ಒಂದೇ ಗಿಡದಲ್ಲಿ ಸಿಗುತ್ತೆ.
ಒಂದೇ ಗಿಡದಲ್ಲಿ 12 ವೆರೈಟಿ ಇದೆ.
ಹ್ಮ್. ಇದು ನಮ್ಗೆ ಇಳುವರಿ ಕೊಡ್ಬೋದಾ ಸರ್ ಈ ತರ ಮಾಡಿದ್ರೆ?
ಅದು ನಿಮಗೆ ಜಾಗ ಸ್ಪೇಸ್ ಕಮ್ಮಿ ಇರುತ್ತಲ್ಲ, ಹಿತ್ಲಲ್ಲಿ ಹಾಕೊಳ್ಳೋರಿಗೆ ಒಂದು ಗಿಡ ಹಾಕೊಂಡ್ರೆ ನಿಮಗೆ ಫುಲ್ಲು ಮುಚ್ಚೋಗ್ಬಿಡುತ್ತೆ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಈಗ 12 ಥರದ ವೆರೈಟಿ 2 kg ತಿಂದ್ರೂ ಸಾಕಲ್ಲ.
ಸಾಕು ಸಾಕು, ಹೌದು ಹೌದು, ಖಂಡಿತ.
ಹಾಂ
ಈಗ ಒಂದೇ fruit ಒಂದು 20 ಕೆಜಿ ತಿನ್ನೋದಕ್ಕಿಂತ ಎಲ್ಲ ಒಂದೊಂದೊಂದು ಕೆಜಿ ಇದ್ರೆ ತುಂಬಾ ಅನುಕೂಲ ಅಲ್ವಾ?
ಹೌದು, ನೀವು ಯಾವ್ದು ಒಳ್ಳೇದು ಅನ್ಸುತ್ತೆ. ಮಾವಲ್ಲೂ ಹಂಗೆ ಮಾಡ್ಬೋದು.
ಎಲ್ಲ ವೆರೈಟಿ ಇದ್ರೆ ಅನುಕೂಲ. ಹಾ.
ಇದು ನೋಡಿ ಸೀಡ್ಲೆಸ್ ಅಥವಾ ಸೀತಾಫಲ, ಇದು ಸೀಡ್ಲೆಸ್,
ಹ್ಮ್. ಸೀಡ್ಲೆಸ್, ಸೀಡೆ ಇರೋದಿಲ್ಲ ಇದರಲ್ಲಿ.
ಸೀಡೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಮ್ಯಾಂಗೋಸ್ಟೀನ್, ಇದು ಮೆಕಡೋಮಿ ಅಂತೇಳಿ, ಅದು ಕಾಸ್ಟ್ಲಿ ನೆಟ್ ಅಂತ ಹೇಳಿದ್ನಲ್ಲ ನಿಮಗೆ, ಅಲ್ಲಿ ನಮ್ಮ ಹತ್ರ 100 ಇದೆ ಅನ್ನಲ್ಲ, ಇದು 100 ನೆಟ್ ಗಿಡ ಇದೆ ಇದು.
ಹ್ಮ್ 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 ಹ್ಮ್.
ಇದು ಬಂದ್ಬಿಟ್ಟು ಚಕ್ಕೆ ಗಿಡ, ಚಕ್ಕೆ ಮತ್ತು ಹಾಂ
ಸಾವಯವ. ಹ್ಮ್ ಹ್ಮ್. ಚಕ್ಕೆ. ಹಾ ಹಾ ಹಾ. ಇದು ಎಲೆನೂ ಕೂಡ ಯೂಸ್ ಮಾಡ್ಕೊಳ್ತಾರೆ.
ಎಲೆನೂ ಯೂಸ್ ಮಾಡ್ಕೋಬೋದು.
ಹ್ಮ್.
ಆಮೇಲೆ ಇದರಲ್ಲಿ ಮರಾಠಿ ಮೊಗ್ಗುನೂ ಆಗುತ್ತೆ ಇದರಲ್ಲಿ.
ಮರಾಠೆ ಮೊಗ್ಗು.
ಹಾಂ, ಇದು ಲಾಂಗನ್ನು,
ಹ್ಮ್
ಇದು ರೆಡ್ ಜಾಕು ಆಗಿತ್ತು, ಬಿದ್ದೋಗ್ಬಿಟ್ಟಿದೆ.
ಹ್ಮ್ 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 ಹ್ಮ್.
ಇದು ರೆಡ್ ಕಲರ್, ಇದು ಏನು ನಲ್ಲಿಕಾಯಿ,
ನಲ್ಲಿಕಾಯಿನಾ? ನಲ್ಲಿಕಾಯಿ
red colour, red colour ಇರೋದು.
red colour ಇರುವಂಥದ್ದು. ಹ್ಮ್ ಹ್ಮ್ ಹ್ಮ್.
ಇದು ಆಪಲ್ ಬೇರೆ ಅಂತಾರಲ್ಲ,
ಹಾ, ಇದು ಎಲ್ಚಿಕಾಯಿ ಅಂತ ಹೇಳ್ತಾರೆ ನಮ್ಮ ಕಡೆ.
ಅದೇನೆ ಹಿಂಗೆ ರೌಂಡಿಗೆ ಇದರಲ್ಲಿ ರೌಂಡಿಗೆ ಬರುತ್ತಲ್ಲ ಆಪಲ್ ಬೇರೆ.
ಹಾ, ರೌಂಡಿಗೆ ಬರುತ್ತೆ. ಹಾ, ಎಲ್ಚಿ ಹಣ್ಣು ಅಂತ ಹೇಳ್ತಾರೆ.
ಹಾಂ ಹಾಂ,
Hello sir, jack fruit
red jack fruit ಇದು.
ಆಲ್ರೆಡಿ ಬಿಟ್ಟಿದೆ.
ಹಾಂ, ಬಿಟ್ಟಿದೆ.
ಹ್ಮ್. Red jack fruit.
ಇದು ಕೋಕೋ ಗಿಡ, ಚಾಕ್ಲೇಟ್ ಮಾಡ್ತಾರಲ್ಲ, ಇದರಿಂದನೇ ಚಾಕ್ಲೇಟ್ ಮಾಡೋದು, ಇದ್ರ ಬೀಜದಿಂದನೇ ಚಾಕ್ಲೇಟ್ ಮಾಡೋದು.
ಹಾಂ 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 ಹಾಂ. ಬೀಜದಿಂದ.
ಹೌದೌದು. ಇದು ನೋಡಿ, ಈ ಫ್ಲೆಶ್ ಇದೆಯಲ್ಲ, ಒಳಗಡೆ ಫ್ಲೆಶ್ ಬರುತ್ತೆ, ಅದರಲ್ಲಿ ಒಂಥರ ಬೀಜ ಇರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ಬೀಜದಿಂದನೇ ಚಾಕ್ಲೇಟ್ ಮಾಡೋದು.
ಚಾಕ್ಲೇಟ್ ಮಾಡುವಂಥದ್ದು.
ಚಾಕ್ಲೇಟನ್ನು ಬೇರೆ ಯಾವುದರಿಂದನಲ್ಲ, ಇದರಲ್ಲಿಂದನೇ ಮಾಡೋದು ಚಾಕ್ಲೇಟ್.
ಹಾಂ ಹಾಂ.
ಕೋಕೋ ಗಿಡ ಇದು.
ಕೋಕೆ ಬೇಡ.
ಹಾಂ, ಸಪೋಟ, ಬನಾನಾ ಸಪೋಟ.
ಹ್ಞೂ
ಬನಾನಾ ಅಂದರೆ ಉದ್ದಕ್ಕೆ ಬಿಡುತ್ತೆ, ಬನಾನಾ ಥರ ಬಿಡುತ್ತೆ ಇದು.
ಹ್ಞೂ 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 ಹ್ಞೂ. ಸಪೋಟ ರೌಂಡ್ಗೆ ಇರುತ್ತೆ. ಇದು ನೋಡಿದ್ರೆ ಉದ್ದಕ್ಕೆ ಬನಾನ ಹೇಗಿದೆ ಸೇಮ್ ಅದೇ ರೀತಿಯಲ್ಲಿ ಉದ್ದಕ್ಕೆ ಬರುತ್ತೆ.
ರೌಂಡ್ ಉದ್ದಕ್ಕಿರುತ್ತೆ, ಉದ್ದಕ್ಕಿರುತ್ತೆ. ಇದು ಪೀನಟ್ ಬಟರ್ fruit ಅಂತೇಳಿ.
ಹಾಂ ಹಾಂ.
ನೋಡಿ, ಗಿಡ ಫುಲ್ಲು ಹೂವಾಗಿದೆ.
ಹ್ಞೂ ಹ್ಞೂ. ಪೀನಟ್ ಬಟರ್ fruit ಅಂತೇಳಿ.
ಬಟರ್ fruit ಅಂತೇಳಿ ಸಣ್ಣಗೆ ಬಿಡುತ್ತೆ, ಒಂದು ಕಡಲೆ, ಹಾಂ ಹಾಂ, ಕಡಲೆಕಾಯಿ ಬಿಟ್ಟಂಗೆ.
ಹಾಂ ಹಾಂ. ಹ್ಞೂ ಹ್ಞೂ. ಇಲ್ಲಿ ಬಿಟ್ಟಿದೆ, ಇಲ್ಲಿ ಇಲ್ಲಿ ಬಿಟ್ಟಿದೆ. ಹೌದೌದು, ಇಲ್ಲಿ ಬಿಟ್ಟಿದೆ ನೋಡಿ.
ಹಾಂ ಹಾಂ, ಕಡಲೆಕಾಯಿ ಬಿಟ್ಟಂಗೆ, ಒಂಥರ ಕಡಲೆಕಾಯಿ ಟೇಸ್ಟೇನೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಪೀನಟ್ ಬಟರ್ fruit ಅಂತೇಳಿ.
ಹೌದು ಹೌದು.
ಹಾಂ.
ಇದು ನೋಡಿ strawberry guava, strawberry red guava.
ಹ್ಞೂ
ನನ್ನ ಹತ್ರ ಎಲ್ಲೋನು ಇದೆ, ರೆಡ್ಡು ಇದೆ.
ಹ್ಞೂ ಹ್ಞೂ ಹ್ಞೂ.
ಇದು ಸ್ಟ್ರಾಬೆರಿ ಥರ ಸಣ್ಣಕ್ಕೆ, ಸೀಬೆ ಹಣ್ಣು ಸಣ್ಣ.
ಅಂದರೆ ಸೀಬೆಹಣ್ಣು ಇದರಲ್ಲಿ ಸಣ್ಣಕ್ಕೆ ಬರುತ್ತೆ.
ಹೌದೌದು.
ಬಂದ್ಬಿಟ್ಟು ಥಾಯ್ಲೆಂಡ್ದು ಅಲ್ಲಿ ನ್ಯಾಷನಲ್ fruit ಡ್ಯೂರಿಯನ್ ಅಂತೇಳಿ.
ಹ್ಞೂ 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 ಡೂರಿಯನ್ ಅಂತ ಥೈಲ್ಯಾಂಡ್ ಇದೆ ಆ್ಯಕ್ಚುಲಿ.
ಡ್ಯೂರಿಯನ್, ಹಾಂ, ಥಾಯ್ಲೆಂಡ್ ಡ್ಯೂರಿಯನ್ ಅಂತೇಳಿ.
ಡೂರಿಯನ್ ಅಂತ.
ಹಾಂ ಹಾಂ,
ಆಲ್ಮೋಸ್ಟ್ ಅಲ್ಲಿ ಈಗ ನಿಮ್ಮ ಒಂದು ತೋಟದಲ್ಲಿರುವಂಥದ್ದು ಎಲ್ಲ ಫಾರಿನ್ ವೆರೈಟಿನೇ ಅಂತ ಅನ್ಸುತ್ತೆ.
ಫಾರಿನ್ ವೆರೈಟಿನೇ ಹೌದು. ಇದು ನೋಡಿ ಗೋಲ್ಡನ್ ಪಪ್ಪಾಯ ಅಂತೇಳಿ. ಈ ಪಪ್ಪಾಯನೇ ಗೋಲ್ಡು, ಗ್ರೀನ್ ಇರಲ್ಲ, ಇಡಬೇಕಾದ್ರೆ ಗೋಲ್ಡು.
ಗ್ರೀನ್ ಇರಲ್ಲ.
ಫ್ಲವರಿಂಗ್ ಆಗೋ ಸ್ಟೇಜಲ್ಲಿದೆ.
ಹ್ಞೂ ಹ್ಞೂ
ಇದು ವರ್ಷ ಪೂರ್ತಿ ಬಿಡೋಂಥದ್ದು ಶುಗರ್ ಬಾರ್ಬಿ ವಾಟರ್ ಆಪಲ್ ಅಂತೇಳಿ.
ಹ್ಞೂ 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 ಹ್ಞೂ
ಇದು ಬಂದ್ಬಿಟ್ಟು noni fruit.
Noni fruit already ಬಿಟ್ಟಿದೆ. ಹಾಂ, ಆ ಕಡೆ ಇದು ಕಾಣ್ತಾ ಇದೆ. ಹಾಂ, ಇದೆಲ್ಲ ಈಚು, ಇದು ಆಲ್ರೆಡಿ ದಪ್ಪ ಆಗಿದೆ.
ಹೌದು ಹೌದು, ನೋನಿ.
ನೋನಿ ಅಂತ ಹೇಳಿದ್ರು.
ಹಾಂ, ಅದೇ ಇದು ನೋನಿ ತಲೆ ಇದಕ್ಕೆ ಶುಗರಿಗೆ, ಕಾಲು ನೋವಿಗೆ, ಮೈಕೈ ನೋವಿಗೆಲ್ಲ ಯೂಸ್ ಮಾಡ್ತಾರಲ್ಲ.
ಇದು ಎಂತ ಯೂಸ್ ಮಾಡ್ತಾರೆ ಸರ್? ಹಾಂ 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 ಹ್ಞೂ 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 ಹೌದೌದು ಹೌದು, ಎಲ್ಲೆಲ್ಲ ಆಲ್ರೆಡಿ ಬಿಟ್ಟಿದೆ.
ಬೆಳಗ್ಗೆ ಟಿವಿಲಿ ಅಡ್ವರ್ಟೈಸ್ ಬರ್ತಾ ಇರುತ್ತಲ್ಲ ನೋನಿ.
ಹಾಂ, ಈಗ ನೀವು ಅದನ್ನ ಬೇರೆಯವ್ರಿಗೆ ಮಾರದೇ ಇರ್ತೀವಿ ನೋಡಿ, ಎಲ್ಲ ಇಲ್ಲೇ ಹಣ್ಣಾಗಿ ಇಲ್ಲೇ ಉದುರೋಗ್ತವೆ ಎಲ್ಲ.
ಅಟ್ಲೀಸ್ಟ್ ನೋಡ್ದಂಗೆ ಆಗುತ್ತಲ್ಲ, ಯೂಸ್ ಮಾಡೋದು ಬೇಡ, ನೋಡ್ದಂಗೆ ಆಗುತ್ತಲ್ಲ.
ಹಾಂ,
ಇದು ಸ್ವೀಟ್ ಸಾಂತಲ್ ಅಂತೇಳಿ, ಇದನ್ನು ಫಾರಿನ್ ವೆರೈಟಿ ಗಿಡ.
ಹೌದು. ಹ್ಞೂ, ಯಾವ್ದು ಹೇಳಿ ಸರ್, ಇನ್ನೊಂದು ಸರಿ ಹೇಳಿ ಸರ್ ಇದು.
ಸ್ವೀಟ್ ಸಾಂತಲ್ ಅಂತೇಳಿ, ಸ್ವೀಟ್ ಸಾಂತಲ್ ಅಂತೇಳಿ.
ಹಾಂ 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 ಓಕೆ.
ಇದು ನೀವು ತುಂಬ ಟೇಸ್ಟ್ ಇರುತ್ತೆ ಇದು ಒಳಗಡೆ ಫ್ಲೆಶ್.
ಹ್ಞೂ ಹ್ಞೂ
ಇದು ರೊನೆಲಿಯಾ ಅಂತೇಳಿ,
ಹ್ಞೂ ರೊನೆಲ್ಲಿಯಾ.
ರೊನೆಲಿಯಾ ಅಂತೇಳಿ. ಹಾಂ, ಇದು ಹೋಸತಿ fruit ಆಗಿತ್ತು 4-5.
ಹ್ಞೂ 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 ಯೆಲ್ಲೋ ಕಲರ್ ಇರುತ್ತೆ,
ಅದೇ ಹೊರಗಡೆ ಸೀತಾಫಲ ಹೇಳಿದ್ನಲ್ಲ, ಯೆಲ್ಲೋ ಕಲರ್ ಇರುತ್ತೆ. ಹೌದು ಹೌದು. ಇದು ಒಂದು green water apple, green colour water apple.
green colour water apple.
ಹಾಂ.